ಎಲ್ಲರಿಗೂ ಅಂತರರಾಷ್ಟ್ರೀಯ ಸಾಕ್ಷರತಾ ದಿನದ ಶುಭಾಶಯಗಳು. ಇಂದು ನಾನು ಫಕ್ರುದ್ದೀನನ ಫ್ರಿಜ್ ಎಂಬ ಕಥೆಯನ್ನು ಹೇಳಲಿಚ್ಛಿಸುತ್ತೇನೆ. ಫಕ್ರುದ್ದೀನ್ ಅವನ ಕುಟುಂಬದವರೊಂದಿಗೆ ಭೋಪಾಲ್ ನಗರದಲ್ಲಿನ ಮೂರನೆಯ ಬೀದಿಯಲ್ಲಿ ಸ್ಟೇಷನ್ ನಂಬರ್ ಮೂರರಲ್ಲಿ ವಾಸಿಸುತ್ತಿದ್ದ. ಎಲ್ಲರೂ ಅವನನ್ನು ಆಸೆಯಿಂದ ಫಕ್ರು ಎಂದು ಕರೆಯುತ್ತಿದ್ದರು ಮತ್ತು ಅವನನ್ನು ಕೀಟಲೆ ಮಾಡುವಾಗ ಅವನನ್ನು ಕೆರಳಿದ ಫಕ್ರು ಎಂದು ಕೂಡ ಕರೆಯುತ್ತಿದ್ದರು. ಏಕೆ? ಏಕೆಂದರೆ ಫಕ್ರು ಸದಾ ಚಿಂತೆ ಮಾಡುವ ವ್ಯಕ್ತಿ. ಅವನು ಎಲ್ಲರ ಬಗ್ಗೆ ಯೋಚಿಸುತ್ತಿದ್ದ ಮತ್ತು ಅವನು ಯೋಚಿಸುವಾಗ ಭಾವಾವೇಶದಿಂದ ಉದ್ರಿಕ್ತನಾಗುತ್ತಿದ್ದ. ಆ ಸಮಯದಲ್ಲಿ ಅವನು ಎಲ್ಲ ಕಡೆ ಓಡಾಡುತ್ತಾ ಕೊನೆಯಿಲ್ಲದ ಪ್ರಶ್ನೆಗಳನ್ನು ಕೇಳುತ್ತಿದ್ದ. ಮುಂದೇನಾಯಿತು? ನಿಮಗಿನ್ನೂ ಕತೆ ಕೇಳಬೇಕಾ? ಹಾಗಿದ್ರೆ ಬನ್ನಿ, ನಮ್ಮ ಗುತ್ತಿಗಾರನ ಅರಿವು ಕೇಂದ್ರದ ಮಕ್ಕಳು ಕೂಡ ನಿಮಗೆ ಕತೆ ಹೇಳ್ಕೊಡ್ತಾರೆ. ಆದಷ್ಟು ಬೇಗ ಬನ್ನಿ.